ತಿಪಟೂರು ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿಯವರು, ಕೋರ್ಟ್ ಕಲಾಪದ ವೇಳೆಯೇ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಅವರ ಮೇಲೆ ಶೂ ಎಸೆಯಲು ಯತ್ನಿಸಿರುವ ಹಿರಿಯ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ದೇಶದ್ರೋಹ ಹಾಗೂ ನ್ಯಾಯಾಂಗ ನಿಂದನೆಯ ಪ್ರಕರಣ ದಾಖಲಿಸಿ ಅವರನ್ನು ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದರು. ಜಿಲ್ಲಾ ಕಾನೂನು ಸಲಹೆಗಾರರಾದ ಡಾಕ್ಟರ್ ತಿಪಟೂರು ವೆಂಕಟೇಶ್ ಮಾತನಾಡಿ, ಹಿರಿಯ ವಕೀಲ ರಾಕೇಶ್ ಕಿಶೋರ್ ಶೂ ಎಸೆದಿರುವುದು ಕೇವಲ ಬಿಆರ್ ಗವಾಯಿ ಅವರ ಮೇಲೆ ಮಾತ್ರವಲ್ಲ, ಸರ್ವರಿಗೆ ಸಮಪಾಲು ಸಮಬಾಳು ಸಂವಿಧಾನ ನೀಡಿರುವ ಹಿನ್ನೆಲೆ ಬಿಆರ್ ಗವಾಯಿ ನ್ಯಾಯಮೂರ್ತಿಗಳಾಗಿದ್ದಾರೆ. ಅದನ್ನು ಸಹಿಸಲಾಗದ ಮಾನವ ವಿರೋಧಿ ದೇಶದ್ರೋಹಿ ವಕೀಲ ರಾಕೇಶ್ ಕಿಶೋರ್ ಸಂವಿಧಾನದ ವಿರುದ್ಧ ಮನಸ್ಥಿತಿ ಇರುವುದನ್ನು ಶೂ ಎಸೆಯುವ ಮೂಲಕ ತೋರಿಸಿದ್ದಾರೆ. ರಾಕೇಶ್ ಕಿಶೋರ್ ತಾನು ಸನಾತನವಾದಿ ಅಂತ ಹೇಳುತ್ತಿದ್ದಾರೆ. ರಾಕೇಶ್ ಕಿಶೋರ್ ಅವರನ್ನು ದೇಶದಿಂದ ಗಡೀಪಾರು ಮಾಡಬೇಕೆಂದು ಒತ್ತಾಯಿಸಿದರು.
ಸುಪ್ರೀಂ ಕೋರ್ಟ್ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ಕರ್ನಾಟಕ ಸರ್ಕಾರ ಇರ್ಬೋದು, ಏನು ಸಂವಿಧಾನದಡಿಯಲ್ಲಿ ಕೆಲಸ ಮಾಡೋ ಅಂತ ಒಂದು ಕಾನೂನನ್ನು ಜಾರಿ ಮಾಡಿರೋಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂತ ಕಾನೂನನ್ನು ಪರಿಪಾಲನೆ ಮಾಡೋ ಅಂಥದ್ದು ಮೊದಲನೇದು ಸುಪ್ರೀಂ ಕೋರ್ಟು. ಸುಪ್ರೀಂ ಕೋರ್ಟು ಏನು ಮುಖ್ಯ ನ್ಯಾಯಾಧೀಶರು ಗವಾಯಿ ಅವರು ದಲಿತರಾಗಿದ್ದಾರೆ. ಆ ದಲಿತರು ಅನ್ನೋ ಒಂದು ಕಾರಣಕ್ಕೆ RSSನವರು ಕೆಲವು ಕಾರ್ಯಕ್ರಮಗಳಿಗೆ ನೀವು ದಯಮಾಡಿ ನಮ್ಮ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಆಹ್ವಾನಿಸಿದ್ದಾರೆ. ಅವ್ರ ತಾಯಿನೂ ಕೂಡ ಆಹ್ವಾನಿಸಿದ್ದಾರೆ. ಅದಕ್ಕೆ ಅವರು, ನಾನು ಪಕ್ಕಾ ಅಂಬೇಡ್ಕರ್ ಅನುಯಾಯಿ, ನಾನು ಯಾವುದೇ ಕೋಮುವಾದಿ ಕಾರ್ಯಕ್ರಮಗಳಿಗೆ, RSS ಕಾರ್ಯಕ್ರಮಗಳಿಗೆ ನಾನು ಬರೋದೇ ಇಲ್ಲ ಅಂತಂದಾಗ, ಏನು ಮೊನ್ನೆ ಏನು ಸುಪ್ರೀಂ ಕೋರ್ಟಲ್ಲಿ ಕಲಾಪ ನಡಿಬೇಕಾದ್ರೆ ಏನು ಒಬ್ಬ ರಾಕೇಶ್ ಅನ್ನೋ ಒಬ್ಬ ಕೋಮುವಾದಿ ಜಾತಿವಾದಿ ವಕೀಲ ವಾದ ವಿವಾದ ಆಡ್ಸ ಅಂತ ಗವಾಯಿ ಅವರಿಗೆ ಶೂ ಎಸೆಯೋದ್ರ ಮುಖಾಂತರ ಅವ್ರಿಗೆ ಅಪಮಾನ ಮಾಡ್ತಾರೆ. ಅದು ಅಪಮಾನ ಯಾವುದು ಅಂತಂದ್ರೆ ಸಂವಿಧಾನಕ್ಕೆ ಅಪಮಾನ ಮಾಡೋದಕ್ಕೆ. ಇದು ದೇಶದ್ರೋಹ ಚಟುವಟಿಕೆ ಆಗಿದೆ, ಕೋಮುವಾದಿ ಚಟುವಟಿಕೆ ಆಗಿದೆ. ಇವನಿಗೆ ಕೂಡಲೇ ಕಠಿಣ ಕಾನೂನನ್ನ ಜರುಗಿಸಬೇಕು, ಮತ್ತೆ ಇವನ್ನ ಭಾರತದಿಂದ ಆಚೆ ಗಡೀಪಾರು ಮಾಡಬೇಕು ಮತ್ತು ಗಲ್ಲು ಶಿಕ್ಷೆ ಕೊಡಬೇಕು ಅಂತ ನಾವು ಆಗ್ರಹಿಸ್ತಾ, ಮತ್ತೆ ಮುಂದೆ ಇದೇ ರೀತಿ ಆದರೆ ಮುಂದೆ ಒಂದು ದಿವಸ ಈ ಭಾರತ ದೇಶ ರಕ್ತಪಾತ ಆಗೋದ್ರಾಗೆ ಸಂದೇಹ ಇಲ್ಲ. ಅದರಿಂದ ನಾವೇನು ದಲಿತರಿದ್ದೀವಿ, ಸಂವಿಧಾನ ನಾವು ಉಳಿಸ್ಕೋಬೇಕಾಗಿದೆ. ಆಮೇಲೆ ದಲಿತರಿಗೆ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸ್ಬೇಕಾಗಿದೆ. ಅದರಿಂದ ನಾವು ಇನ್ನು ಹೆಚ್ಚು ಹೆಚ್ಚು ಜಾಗೃತಿ ಮೂಡಿಸೋದ್ರ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನನ ಈ ದೇಶದಲ್ಲಿ ಉಳಿಸಬೇಕಾಗಿದೆ. ಇನ್ನು ಮುಂದೆ ಮನುವಾದಿಗಳು ಸಂವಿಧಾನಕ್ಕೆ ಬುಡಮೇಲು ಆಗಂತ ಒಂದು ಕುತ್ತು ತರಂತ ಒಂದು ವ್ಯವಸ್ಥೆ ಆಗ್ತಾ ಇದೆ. ಉದಾಹರಣೆ ಇದೇ ಕಾರಣ. ಏನೊಬ್ಬ ನಮ್ಮ ಸುಪ್ರೀಂ ಕೋರ್ಟ್ ದಲಿತ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆದಿದ್ದಾನೆ ಅಂತಂದ್ರೆ ಸಂವಿಧಾನಕ್ಕೆ ಖಂಡಿತ ಭಾರಿ ಅಪಮಾನ ಆಗಿದೆ. ಇನ್ನು ಮುಂದೆ ನಾವು ಜಾಗೃತರಾಗಬೇಕಾಗಿದೆ. RSS ಮತ್ತೆ ಏನಿದೆ ಈ ಕಟ್ಟಾಳುಗಳು, ಇವರು ಸಂವಿಧಾನಕ್ಕೆ ಮುಂದೊಂದು ದಿವಸ ಬೇರೆ ಯಾವುದೋ ಒಂದು ಪಂಚಾಂಗ ಸಂವಿಧಾನ ತರ ಅಂತ ಹುನ್ನಾರ ನಡೀತಿದೆ ಈ ಭಾರತದೊಳಗಡೆ. ನಾವು ಎಚ್ಚೆತ್ಕೋಬೇಕಾಗಿದೆ.
ಈ ಸಂದರ್ಭದಲ್ಲಿ ತಾಲೂಕಾ ನೌಕರ ಒಕ್ಕೂಟದ ಅಧ್ಯಕ್ಷರಾದ ಮೈಲಾರಯ್ಯ ಎನ್ಎಂ, ತಾಲೂಕಾ ಸಂಚಾಲಕರಾದ ಅರಚನಹಳ್ಳಿ ಮಂಜುನಾಥ್, ಜಿಲ್ಲಾ ಸಮಿತಿಯ ಸದಸ್ಯರಾದ ಅಶೋಕ್ ಗೌಡನಕಟ್ಟೆ, ತಾಲೂಕಾ ಸಂಘಟನಾ ಸಂಚಾಲಕರಾದ ರಾಜಣ್ಣ ಗಂಗನಗಡ್, ಸುಧಾಕರ್ ಕುರುಬನಹಳ್ಳಿ, ಲಕ್ಷ್ಮಮ್ಮ ಹೊನ್ನವಳ್ಳಿ, ಕಾರ್ಮಿಕ ಘಟಕದ ಅಧ್ಯಕ್ಷ ಚಂದ್ರಶೇಖರ್ ಬಳೂರ್ನೇರಲು, ಚಂದ್ರೇಗೌಡರು, ರವಿಕಾಂತರಾಜು, ಕುಮಾರಯ್ಯ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.